ಈ ಕಾರ್ಯಕ್ರಮದ ಮಹಾಪ್ರಾಯೋಜಕರು
ನಿರಂತರ ಗೋಲ್ಡ್ ಡಿವೈನ್ ಪೂಜಾ ಆಯಿಲ್, ಬೆಳಕಿನ ಸಂತೋಷ ಸದಾ ಇರಲಿ.
ಸಹ ಪ್ರಾಯೋಜಕರು
ಪರಿಶುದ್ಧ ಕಡಲೆ ಹಿಟ್ಟಿನಿಂದ ತಯಾರಾದ Sadguru Ayurveda gram flour soap.
Santosh rice mill ರವರ ಡಬಲ್ ಸ್ಟಾರ್ ಹಾಗೂ ಸಂತೋಷ್ ಕುಚಲಕ್ಕಿ ಮತ್ತು ಅವಲಕ್ಕಿ.
ಶಾಲಿಮಾರ್ ಗೋಲ್ಡ್, ಕರ್ನಾಟಕದ ಅತ್ಯಂತ ರುಚಿಕರವಾದ ಚಹಾ. ಅದೇ ಸ್ವಾದ ಮತ್ತು ಸುವಾಸನೆ ಯಾವಾಗಲೂ ಒಂದೇ ಥರ ಇರುತ್ತೆ.
ತಾಮ್ರಗೌರ ಮನೆ ಮತ್ತು ಪೂಜಾ ಸಾಮಗ್ರಿಗಳ ಶುದ್ಧತೆಗೆ, ಪ್ರಕೃತಿಯ ಕಾಳಜಿಗೆ.
ಆರೋಗ್ಯ ಎಂದೆಂದೂ ಪರಿಶುದ್ಧವಾದ ಕೆಸಿ ಅಗ್ಮಾರ್ಕ್ ಹಸುವಿನ ತುಪ್ಪ.
Mangaluru ನಗರದಿಂದ ಅಲ್ಪ ದೂರದಲ್ಲಿರುವ ಶಕ್ತಿನಗರದ ನಿಸರ್ಗದ ಮಡಿಲಿನಲ್ಲಿರುವ ಕ್ಷೇತ್ರ ಶ್ರೀ ಗೋಪಾಲಕೃಷ್ಣ ದೇವಸ್ಥಾನ.
ನರಜನ್ಮ ಬಂದಾಗ ನಾಲಿಗೆ ಇರುವಾಗ ಕೃಷ್ಣ ಎನಬಾರದೆ.
2004ರಲ್ಲಿ ದೈವಾನುಗ್ರಹದಂತೆ ಈ ಕ್ಷೇತ್ರಕ್ಕೆ ಅಡಿಗಲ್ಲು ಹಾಕಲಾಯಿತು. ಕೆಸಿ ನಾಯ್ಕ್ ಮುಂದಾಳತ್ವದಲ್ಲಿ ಆಧ್ಯಾತ್ಮ ಗುರುಗಳಾದ ಕುಂಬಳೆಯ ಅರಿಕಾಡಿ ವೇದಮೂರ್ತಿ ಬ್ರಹ್ಮಶ್ರೀ ನಾರಾಯಣ ದೇವ ಪೂಜಿತ್ತಾಯರ ಧಾರ್ಮಿಕ ಸಲಹೆ ಮಾರ್ಗದರ್ಶನದೊಂದಿಗೆ ನಿರ್ಮಾಣ ಕಾರ್ಯ ಕೈಗೆತ್ತಿಕೊಳ್ಳಲಾಯಿತು.
ನೆನೆದರೆ ಕಷ್ಟ ಒಂದಿಷ್ಟಿಲ್ಲ ಕೃಷ್ಣ ಎನಬಾರದೆ.
ನರಜನ್ಮ ಬಂದಾಗ ನಾಲಿಗೆ ಇರುವಾಗ ಕೃಷ್ಣ ಎನಬಾರದೆ. ಕೃಷ್ಣನ ನೆನೆದರೆ ಕಷ್ಟ ಒಂದಿಷ್ಟಿಲ್ಲ ಕೃಷ್ಣ.
ಕೇರಳದ ಶ್ರೀ ಪೊದುವಾಳರಿಂದ ದೈವ ಚಿಂತನೆ ನಡೆಸಿದಾಗ ಈ ಭೂಮಿ ಪೂರ್ವದಲ್ಲಿ ಒಂದು ಪವಿತ್ರ ದೈವಿ ಸಂಕಲ್ಪ ಹೊಂದಿದ ಜಾಗ ಎಂದು ತಿಳಿದು ಬರುತ್ತೆ. ಶ್ರೀಕೃಷ್ಣನೇ ಎಂಬ ಅಮೃತ ವಚನದಂತೆ ಈ ಪ್ರದೇಶದಲ್ಲಿ ಶ್ರೀ ಗೋಪಾಲಕೃಷ್ಣ ದೇವರ ಸುಂದರ ಮಂದಿರದ ನಿರ್ಮಾಣದ ಸಂಕಲ್ಪ ನಡೆಯಿತು. ಭೂಸ್ಪರ್ಶದಿಂದಲೇ ದೇವರ ಗರ್ಭಗೃಹ ನಿರ್ಮಾಣಗೊಂಡಿದೆ. ಸುಂದರವಾದ ಶ್ರೀ ಗೋಪಾಲಕೃಷ್ಣ ದೇವಸ್ಥಾನವನ್ನ ನಾವಿಲ್ಲಿ ಕಾಣಬಹುದು.
ಮಲಗೆದ್ದು ಮೈ ಮುರಿದೇಳುತ್ತಲೊಮ್ಮೆ ಕೃಷ್ಣ ಎನಬಾರದೆ. ನಿತ್ಯ ಸುಳಿದಾಡುತ್ತ ಮನೆಯೊಳಗಾದ
ದೇವಸ್ಥಾನದ ಎದುರು ಬದಿಗಳಲ್ಲಿ 108 ಮೆಟ್ಟಿಲುಗಳನ್ನು ನೋಡಬಹುದು. ದೇವಸ್ಥಾನದ ಎದುರಿನಲ್ಲಿಯೇ ಹಸು ಕರುವಿನ ಸುಂದರ ಕೆತ್ತನೆಯನ್ನ ಕಾಣಬಹುದು. ಭಕ್ತರು ಈ ಪುಣ್ಯ ಕೋಟಿಗೆ ನಮಿಸಿ ಕೋಟಿ ಪುಣ್ಯವನ್ನು ಗಳಿಸಿ ಎನ್ನುತ್ತಿದೆ ಈ ಕೆತ್ತನೆ.
ತಿಂದು ತೃಪ್ತನಾಗಿ ಕೃಷ್ಣ ಎನಬ.
ದೇವಸ್ಥಾನದ ಪಕ್ಕದಲ್ಲಿ ನವಗ್ರಹಗಳ ಗಿಡಗಳನ್ನು ಕಾಣಬಹುದು. ನವಗ್ರಹವನದಲ್ಲಿ 9 ಗ್ರಹಗಳಿಗೆ ಸಂಬಂಧಪಟ್ಟ ಗಿಡಗಳನ್ನು ನಾವಿಲ್ಲಿ ನೋಡಬಹುದು.
ಕೃಷ್ಣನ ನೆನೆದರೆ ಕಷ್ಟ ಒಂದಿಷ್ಟಿಲ್ಲ ಕೃಷ್ಣ ಎನಬಾರದೆ. ಕೃಷ್ಣ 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 ಕೃಷ್ಣ.
ಮೆಟ್ಟಿಲನ್ನು ಹತ್ತುತ್ತಾ ಹೋದಾಗ ಗೋಡೆಗಳಲ್ಲಿ ಶ್ರೀಕೃಷ್ಣನ ಅಷ್ಟೋತ್ತರ ಶತನಾಮಾವಳಿಗಳನ್ನು ಕಾಣಬಹುದು.
ಯಾವಾಗಲೊಮ್ಮೆ ಕೃಷ್ಣ ಎನಬಾರದೆ.
ಸುಮನಸ ಸುಧರ್ಮ ಸಭಾಭವನವನ್ನು ನೋಡಬಹುದು. ಈ ಸಭಾಭವನದಲ್ಲಿ ಶುಭ ಕಾರ್ಯಗಳು ನಡೆಯುತ್ತಾ ಇರುತ್ತವೆ.
ಗಂಧವ ಪೂಸಿ ತಾಂಬೂಲವ ಮೆಲುವಾಗ ಕೃಷ್ಣ ಎನಬಾರದೆ.
ದೇವಸ್ಥಾನದ ಎದುರಿನಲ್ಲಿ ಪಾರಿಜಾತ ಕಲ್ಯಾಣ ಮಂಟಪವನ್ನು ಕಾಣಬಹುದಾಗಿದೆ.
ನೀ ಕೂಡ ಸರಸವಾಡುತ್ತಲೊಮ್ಮೆ ಕೃಷ್ಣ ಎನಬಾರದೆ.
ದೇವಸ್ಥಾನದ ಆಡಳಿತ ಮಂಡಳಿಯ ಮೊಕ್ತೇಸರರಾದ ಶ್ರೀ ಕೆಸಿ ನಾಯ್ಕ್ ದೇವಸ್ಥಾನದ ಬಗ್ಗೆ ಈ ರೀತಿ ಹೇಳ್ತಾರೆ.
ಸುಮಾರು ಒಂದು 15-16 ವರ್ಷದ ಹಿಂದೆ ಇಲ್ಲಿ ಶಕ್ತಿನಗರ ನಮ್ಮ ಕ್ಲಾಸಿಕ್ ವಿಲೇಜ್ನಲ್ಲಿ ಒಂದು ಪುರೋಹಿತ ಆಸ್ಟ್ರಾಲಜನ್ನು ಕರೆದು ನಮ್ಮ ನಾರಾಯಣ ದೇವ ಪೂಜತ್ತಾಯರೆಂಬ ಪುರೋಹಿತರು ಇಲ್ಲಿ ಒಂದು ದೋಷಗಳನ್ನು ಪರಿಶೀಲನೆ ಮಾಡಲಿಕ್ಕೆ ಇಲ್ಲಿ ಒಂದು ಪ್ರಶ್ನೆ ಇಡಲಾಯಿತು. ಆ ಪ್ರಶ್ನೆಯಲ್ಲಿ ಆ ವಿಚಾರವನ್ನು ಚರ್ಚೆ ಮಾಡಿದ ನಂತರ ಜೋಯಿಸರು ಒಂದು ಮಾತು ಕೇಳಿದರು. ನಾನೀಗ ಈ ಪ್ರಶ್ನೆಯಲ್ಲಿ ಒಂದು ವಿಚಾರವನ್ನು ನಿಮಗೆ ಹೇಳುವಂಥ ವಿಚಾರ ಕಾಣ್ತದೆ, ಹೇಳಬೇಕಾ ಅಂತ. ಅದನ್ನು ಹೇಳಿ ಅಂತ ಹೇಳಿದಾಗ ಅವರು ಹೇಳಿದರು, ಅವರ ಒಂದು ಕೈಗೆ ತೋರಿಸಿ ಇಂಥ ದಿಕ್ಕಿನಲ್ಲಿ ಎಷ್ಟೋ ವರ್ಷದಿಂದ ಒಂದು ಸಂಕಲ್ಪ ಆಗಿದೆ, ಇಲ್ಲಿ ಒಂದು ಗೋಪಾಲಕೃಷ್ಣ ದೇವಸ್ಥಾನ ಆಗ್ತದೆ ಅಂತ, ಅದೀಗ ನಿಮ್ಮ ಕೈಯಲ್ಲಿ ಆಗುವಂಥ ಒಂದು ಲಕ್ಷಣಗಳು ಕಾಣ್ತಾ ಉಂಟು ಅಂತ. ಅದಕ್ಕೆ ನಮ್ಮ ಪುರೋಹಿತರು ನಾರಾಯಣ ದೇವ ಪೂಜತ್ತಾಯರು ಕುಂಬ್ಳೆಯವರು ಹೇಳಿದರು, ನನ್ನ ಮುಖ ನೋಡಿದರು, ಏನು ಅಂತ. ನಾನು ಹೇಳಿದೆ, ಒಂದು 50 ಲಕ್ಷ ಆದರೆ ಮಾಡಿಬಿಡು ಅಂತ. ಅದು ಕಡೆಗೆ ಒಂದು 5 ಕೋಟಿವರೆಗೆ ಹೋಯಿತು. ದೇವರು ನನ್ನನ್ನು ಗುರುತಿಸಿ ಮಾಡಿಸಿದರು. ಅದರ ಮೇಲೆ ಸಹ ಹಂತ ಹಂತದಲ್ಲಿ ಜೀರ್ಣೋದ್ಧಾರ ಕೆಲಸಗಳನ್ನು ಮಾಡಿ ಈಗ ಒಂದು 6 ತಿಂಗಳ ಹಿಂದೆ ಎಲ್ಲ ಕೆಲಸ ಸಾಧಾರಣ ಮುಗಿಯಿತು. ಏರ್ ಕಂಡೀಷನ್ ಆಯಿತು, ರ್ಯಾಂಪ್ಗಳಾಯಿತು, ಎಲ್ಲ ವಿಚಾರ ಆಯಿತು, ದೊಡ್ಡ ರಸ್ತೆ ಆಯಿತು, ಎಲ್ಲ ವಿಚಾರ ಆಗಿದೆ. ಇನ್ನೇನಂತ ಅಲ್ಪ ಸ್ವಲ್ಪದ ಕೆಲಸಗಳು ಅದು ದಿನನಿತ್ಯದ್ದು ಇರ್ಬೋದು ಹೊರತು ವಿಶೇಷವಾದ ಜೀರ್ಣೋದ್ಧಾರ ನನಗೆ ಹೆಚ್ಚಿಗೆ ಮನಸ್ಸಿಗೆ ಕಾಣುವಂಥದ್ದು ಯಾವುದೂ ಇಲ್ಲ, ಎಲ್ಲವೂ ಆಗಿದೆ. ಇದಾದ ನಂತರ ಭಕ್ತರ ಸಂಖ್ಯೆ ತುಂಬ ಜಾಸ್ತಿ ಆಗಿದೆ. ಮತ್ತು ಇಲ್ಲಿ ತುಂಬ ಮದುವೆ, ಎಷ್ಟೋ ಅಷ್ಟು ಮದುವೆ ಆಗಿದೆ. ಮದುವೆ ಆದ ಇಷ್ಟು ಒಂದಿಗೆ ಒಬ್ಬರಿಗೆ ಒಂದು ತೊಂದರೆ ಆಗಲಿಲ್ಲ. ಮತ್ತು ಗೋಪಾಲಕೃಷ್ಣ ಕೇಳಿದ್ದನ್ನು ಕೊಡುವ ಕೃಷ್ಣ ಅಂತ ನನ್ನೊಂದು ಅದಕ್ಕೆ ಪುರಾವೆ ಇದೆ. ಯಾರು ದೇವರು ಹೋಗಿ ದೇವರ ಹತ್ರ ಪ್ರಾರ್ಥನೆ ಮಾಡಿದರೆ ಅದನ್ನು ಒಂದು ಅನುಗ್ರಹ ಮಾಡುವಂಥ ಗೋಪಾಲಕೃಷ್ಣ ನಮ್ಮ ದೇವರು ಮಾಡ್ತಾ ಇದ್ದಾರೆ. ಎಲ್ಲ ಸಮಾಜಕ್ಕೆ ತುಂಬ ಪ್ರಯೋಜನ ಆಗಿದೆ. ಶಕ್ತಿನಗರ ತುಂಬ ಬೆಳವಣಿಗೆ ಆಗಿದೆ. ಗೋಪಾಲಕೃಷ್ಣ ದೇವರು ಬಂದ ನಂತರ ಶಕ್ತಿನಗರ ಎಷ್ಟು ಬೆಳವಣಿಗೆ ಅಂತೇಳಿದರೆ ಈಗ ಇದೊಂದು ಪಟ್ಟಣವೇ ಆಗಿಬಿಟ್ಟಿದೆ. ಒಂದು ಕಾಲದಲ್ಲಿ ಇದೊಂದು ಕುಗ್ರಾಮ ಆಗಿತ್ತು, ಯಾರಿಗೂ ಬೇಕಾದ ಜಾಗ. ಈಗ ಪ್ರತಿಯೊಬ್ಬರಿಗೂ ಶಕ್ತಿನಗರ ಬೇಕು ಅಂತ ಒಂದು ಪರಿವರ್ತನೆ ಗೋಪಾಲಕೃಷ್ಣ ದೇವರಿಂದ ಆಗಿದೆ ಅಂತ ಹೇಳಲಿಕ್ಕೆ ತುಂಬ ಸಂತೋಷ ಪಡ್ತೇನೆ.
ಪರಿಹಾಸ್ಯದ ಮಾತನಾಡುತ್ತಲೊಮ್ಮೆ ಕೃಷ್ಣ ಎನಬಾರದೆ. ಪರಿಪರಿ ಕೆಲಸದೊಳೊಂದು ಕೆಲಸವೆಂದು ಕೃಷ್ಣ ಎನಬಾರದೆ. ಜ್ಞಾನ ಗಜಾನನ ವಿಘ್ನ ನಿವಾರಣ ಏಕದಂತ ಗುಣ ಚಾಮರ ಕರ್ಣ ಮೂಷಿಕ ವಾಹನ ಮೋದಕ ಭೂಷಣ ಲೋಕವಂದಿಸುವ ಚಂದಿರವರ್ಣ ಪಾರ್ವತಿ ಪುತ್ರನೇ ಭಕ್ತಿಯ ಸ್ತೋತ್ರನೇ, ಪಂಕಜ ನೇತ್ರನೇ ಎಲ್ಲಕ್ಕೂ ಸೂತ್ರನೇ, ಶಿವಸುತ ಶ್ವೇತಾರ್ಕ ಹೇರಂಬಾಯ ನಮಃ. ಜ್ಞಾನ ಗಜಾನನ ವಿಘ್ನ ನಿವಾರಣ. ಸಂಪಿಗೆ ಕೇದಗೆ ಕಣಗಿಲೆ ನೈಗೆಲೆ ನಿನ್ನನ್ನು ನೋಡಲು ಅರಳುತ್ತಿವೆ. ಹೋಳಿಗೆ ಪಾಯಸ ಕಡುಬು ಫೇಣಿಯು ನಿನ್ನನೇ ಸೇರಲು ಬಯಸುತ್ತಿವೆ. ನಿತ್ಯವೂ ನಿಲ್ಲದೆ ನಾಮವೂ ನಿನ್ನದೇ, ಹಾಡಿದೆ ನನ್ನೆದೆ ಕರಿವದನ ಆಲಿಸು ಎಲ್ಲವ. ಗಣಪತಿ ಸೃಷ್ಟಿಕರ್ತ ವಿಘ್ನಹರ್ತ ಕುಲಪತಿ ಓಂಕಾರ ಐಂಕಾರ ಝೇಂಕಾರ ಸುಗುಣಪತಿ. ಜ್ಞಾನ ಗಜಾನನ ವಿಘ್ನ ನಿವಾರಣ ಏಕದಂತ ಗುಣ ಚಾಮರಕರ್ಣ. ನೂರು ಕಷ್ಟಗಳು ಕಣ್ಣ ಮುಂದಿರಲು ನಿನಗೆ ಒಂದೇ ಹರಕೆ.
ದೇವಸ್ಥಾನದ 200 ಮೀಟರ್ ಅಂತರದಲ್ಲಿ ನಾಗ, ರಕ್ತೇಶ್ವರಿ, ಪಂಜುರ್ಲಿ, ಕಲ್ಲುಟ್ಟಿಗಳ ಗುಡಿಯನ್ನ ನೋಡಬಹುದು. ಶ್ರೀ ಕ್ಷೇತ್ರದಲ್ಲಿ ಶ್ರೀಕೃಷ್ಣನಿಗೆ ಪ್ರಿಯವಾದ ಗೋವುಗಳನ್ನು ಸಾಕಲಾಗುತ್ತೆ.
ಕೃಷ್ಣ ಎನಬಾರದೆ. ಪರಿ ಪರಿ ಕೆಲಸದೊಳೊಂದು ಕೆಲಸವೆಂದು ಕೃಷ್ಣ ಎನಬಾರದೆ. ಕಂದಾನ ಬಿಗಿದಪ್ಪಿ.
ದೇವಸ್ಥಾನದ ಎದುರಿನ ಗೋಡೆಯಲ್ಲಿ ಉಬ್ಬು ಶಿಲ್ಪದ ಮೂರ್ತಿಯಿಂದ ಸಮುದ್ರ ಮಥನ ಚಿತ್ರಣ, ಇನ್ನೊಂದು ಬದಿಯಲ್ಲಿ ಗೋವರ್ಧನೋದ್ಧಾರ ಚಿತ್ರ, ದೇವಸ್ಥಾನದ ಹಿಂಬದಿಯಲ್ಲಿ ರಾಧಾಕೃಷ್ಣ ವಿಹಾರ, ವೇದವ್ಯಾಸ ಗಣಪತಿ, ಮಹಾಭಾರತ ಕಥನ ವರ್ಣನೆಯ ಸುಂದರ ಕೆತ್ತನೆ ಇದೆ.
ಹೂ ಬೇಕೇ ಪರಿಮಳದ ಹೂ ಬೇಕೇ ಪರಿಮಳದ.
ಹೂ ಬೇಕೇ ಪರಿಮಳದ, ಹೂ ಬೇಕೇ ಪರಿಮಳದ.
ಪರಮಪುರುಷ ನಮ್ಮ ಕೃಷ್ಣನ ತೋಟದ.
ದೇವಸ್ಥಾನದ ಎದುರಿನ ಬಾಗಿಲಿನಲ್ಲಿ ಶ್ರೀ ಮಹಾವಿಷ್ಣುವಿನ ದಶಾವತಾರ ಚಿತ್ರಗಳು, ದೇವಸ್ಥಾನದ ಎದುರಿನ ಮೇಲುಭಾಗದಲ್ಲಿ ಕಾಷ್ಟಶಿಲ್ಪ ಕೆತ್ತನೆಯನ್ನ ಕಾಣಬಹುದು.
ಹೂ ಬೇಕೇ ಪರಿಮಳದ.
ಹೂ ಬೇಕೇ ಪರಿಮಳದ, ಹೂ ಬೇಕೇ ಪರಿಮಳದ.
ಶ್ರೀ ಕ್ಷೇತ್ರದ ಪ್ರಧಾನ ಅರ್ಚಕರಾದ ಶ್ರೀ ವೆಂಕಟರಮಣ ಭಟ್ ಪೂಜಾ ವಿಧಿವಿಧಾನಗಳ ಬಗ್ಗೆ ಹೇಳೋದು ಹೀಗೆ.
ಶ್ರೀ ಗೋಪಾಲಕೃಷ್ಣ ದೇವಸ್ಥಾನದಲ್ಲಿ ಪೂಜಾ ವಿಧಿವಿಧಾನಗಳು ಹೇಗೆ ನಡೀತದೆ, ಯಾವ್ಯಾವ ರೀತಿ ನಡೀತದೆ ಅಂತ ಹೇಳಿ ಕೇಳಿದರೆ, ಪ್ರತಿದಿನ ಬೆಳಗ್ಗೆ 6:30 ಗಂಟೆಗೆ ಶ್ರೀದೇವರಿಗೆ ಪಂಚಾಮೃತ ಅಭಿಷೇಕ ಮತ್ತು 7:30 ಗಂಟೆಗೆ ಪ್ರತಿನಿತ್ಯ 4 ಕಾಯಿಯ ಮಹಾಗಣಪತಿ ಹೋಮ ಮತ್ತು 8 ಗಂಟೆಗೆ ಬೆಳಗಿನ ಮಹಾಪೂಜೆ ನಡೆಯುವಂಥದ್ದು. ಮಧ್ಯಾಹ್ನದ ಮಹಾಪೂಜೆ 12:30ಗೆ ಮತ್ತು ಸಾಯಂಕಾಲದ ಮಹಾಪೂಜೆ ರಾತ್ರಿ 8 ಗಂಟೆಗೆ ನಡೀತದೆ. ಇಲ್ಲಿ ಶ್ರೀದೇವರ ದೇವಸ್ಥಾನದಲ್ಲಿ ವಿಶೇಷ ಅಂತ ಹೇಳಿದರೆ, ಭಕ್ತರು ಬೇರೆ ಬೇರೆ ಅಂಥ ರೀತಿಯಿಂದ ಸಂಕಷ್ಟಗಳನ್ನು ಪರಿಹಾರ ಮಾಡಲಿಕ್ಕೋಸ್ಕರವಾಗಿ ದೇವರನ್ನು ಮೊರೆ ಹೋಗುವಂಥದ್ದು. ಗೋಪಾಲಕೃಷ್ಣ ದೇವಸ್ಥಾನದಲ್ಲಿ ವಿಶೇಷವಾಗಿ ನಡೆಯುವಂತಹ ಹೋಮ ಹವನಾದಿಗಳು ಅಂತ ಹೇಳಿದರೆ, 10-20 ವರ್ಷಗಳಿಂದ ಮಕ್ಕಳಾಗದೇ ಇದ್ದವರು ಸಹ ಶ್ರೀ ಕ್ಷೇತ್ರಕ್ಕೆ ಬಂದು ದೇವರಲ್ಲಿ ಹಾಲು ಪಾಯಸ ಸೇವೆಯನ್ನು ಮಾಡಿಸಿ ಸಂತಾನ ಗೋಪಾಲಕೃಷ್ಣ ಹೋಮವನ್ನು ಮಾಡಿ ಮಕ್ಕಳಾದರೆ ಇಲ್ಲಿಗೆ ಬಂದು ತುಲಾಭಾರ ಸೇವೆಯನ್ನು ಕೊಡ್ತೇವೆ ಅಂತ ಹೇಳಿ ಪ್ರಾರ್ಥನೆ ಮಾಡಿಕೊಂಡು ಹೋದವರಿಗೆ 100ಕ್ಕೆ 100% ಎಲ್ಲರಿಗೂ ಸಹ ಮಕ್ಕಳಾಗಿ ಅವರೆಲ್ಲ ಬಂದು ಶ್ರೀದೇವರಲ್ಲಿ ತುಲಾಭಾರ ಸೇವೆಯನ್ನು ಸಮರ್ಪಣೆ ಮಾಡಿದ್ದಾರೆ. ಸಂತೋಷದಿಂದ ದೇವರನ್ನು ಆ ಪ್ರಾರ್ಥನೆ ಮಾಡಿಕೊಂಡಿದ್ದಕ್ಕೆ ದೇವರು ಫಲ ಕೊಟ್ಟು ಸಂತೋಷದಿಂದ ತುಲಾಭಾರ ಸೇವೆಯನ್ನು ಎಲ್ಲರೂ ಸಹ ಸಮರ್ಪಣೆ ಮಾಡಿದ್ದಾರೆ. ಕ್ಷೇತ್ರದಲ್ಲಿ ವಿಶೇಷವಾಗಿ ಬೇರೆ ಬೇರೆ ಅಂತಹ ರೀತಿಯಂತಹ ಹೋಮಗಳು, ಶಾಂತಿ ಹೋಮಗಳು, ಮೃತ್ಯುಂಜಯ ಹೋಮ, ನವಗ್ರಹ ಹೋಮ, ಸಂಧಿ ಶಾಂತಿ ಇತ್ಯಾದಿಗಳೆಲ್ಲ ಸದಾಕಾಲ ನಡೀತಾ ಇರುವಂಥದ್ದು.
ಹಾಗೆ ವಾರ್ಷಿಕವಾಗಿ ಅಂತ ಹೇಳಿದರೆ ಮೇಷ ಮಾಸ 16 ಅಂತ ಹೇಳಿದರೆ ಏಪ್ರಿಲ್ 29 ಅಥವಾ 30 ತಾರೀಕಿಗೆ ಶ್ರೀದೇವರ ಪ್ರತಿಷ್ಠಾ ವಾರ್ಷಿಕ ವರ್ಧಂತಿ ಉತ್ಸವ ಮತ್ತು ಕೃಷ್ಣ ಜನ್ಮಾಷ್ಟಮಿಗೆ 2 ದಿವಸ ಕಾರ್ಯಕ್ರಮ ಇರುವಂಥದ್ದು. ಒಂದು ದಿವಸ ಶ್ರೀಕೃಷ್ಣ ಜನ್ಮಾಷ್ಟಮಿಗೆ ಬೆಳಗ್ಗಿಂದ ಸಾಯಂಕಾಲದವರೆಗೆ ದೇವರ ವಿಶೇಷವಾದಂತಹ ದೇವರ ಸೇವೆಗಳು ಮತ್ತು ರಾತ್ರಿ 11:30 ಗಂಟೆಗೆ ಅರ್ಘ್ಯ ಪ್ರದಾನ ಸೇವೆ, ಮರುದಿವಸ ಲಕ್ಷ ತುಳಸಿ ಅರ್ಚನೆ ಸೇವೆ, ಇದು ಕೃಷ್ಣಾಷ್ಟಮಿಗೆ ಇರುವಂಥದ್ದು. ಮತ್ತು ಚೌತಿಗೆ 108 ಕಾಯಿಯ ಮಹಾಗಣಪತಿ ಹೋಮ, ವಾರ್ಷಿಕ ಕಾರ್ಯಕ್ರಮದಲ್ಲಿ ಚಂಡಿಕಾ ಹೋಮ ಮತ್ತು ದೀಪಾವಳಿಗೆ 3 ದಿವಸ ಸಹಸ್ರ ದೀಪೋತ್ಸವ, ಗೋಪೂಜೆ ಹಾಗೆ ಇತ್ಯಾದಿಗಳೆಲ್ಲ ಶ್ರೀದೇವ ಕ್ಷೇತ್ರದಲ್ಲಿ ನಡೆಯುವಂಥದ್ದು. ದೇವಸ್ಥಾನದಲ್ಲಿ ವಿಶೇಷವಾದಂತಹ ಸೇವೆಗಳು ಅಂತ ಹೇಳಿದರೆ ಹಾಲು ಪಾಯಸ ಸೇವೆ, ಕೃಷ್ಣನಿಗೆ ಅತ್ಯಂತ ಪ್ರಿಯವಾದಂತಹ ಹಾಲು ಪಾಯಸ ಸೇವೆಯನ್ನು ಭಕ್ತರು ತಮ್ಮ ಕಷ್ಟವನ್ನು ಪರಿಹಾರ ಮಾಡಲಿಕ್ಕೋಸ್ಕರವಾಗಿ ಭಗವಂತನಿಗೆ ಹಾಲು ಪಾಯಸ ಸೇವೆಯನ್ನು ಕೊಟ್ಟು ಪ್ರಾರ್ಥನೆ ಮಾಡಿಕೊಳ್ಳುವಂಥದ್ದು ಇಲ್ಲಿ ವಿಶೇಷ. ಹಾಗೆ ದೇವರಿಗೆ ಅತ್ಯಂತ ಪ್ರಿಯವಾದಂತಹ ತುಳಸಿ ಅರ್ಚನೆ, ಅಲಂಕಾರ ಪೂಜೆ ಇತ್ಯಾದಿ ಎಲ್ಲ ಸೇವೆಗಳು ಸಹ ಶ್ರೀ ಕ್ಷೇತ್ರದಲ್ಲಿ ನಡೀತದೆ.
ದಾರದಿ ಕಟ್ಟಿಲ್ಲ ಮಾರು ಹಾಕುವುದಲ್ಲ, ಕೇರಿ ಕೇರಿಗಳಲ್ಲಿ ಮಾರುವುದಲ್ಲ. ದಾರದಿ ಕಟ್ಟಿಲ್ಲ ಮಾರು ಹಾಕುವುದಲ್ಲ, ಕೇರಿ ಕೇರಿಗಳಲ್ಲಿ ಮಾರುವುದಲ್ಲ. ಭೂರಿ ಭಕುತಿ ಎಂಬ ಹಾದಿಯ ಬೇಡಿದು ಮಾರೆಂದು ಪೇಳಿದ ಶೌರ್ಯ ಸೊಬಗಿನ ಮಲ್ಲಿಗೆ ಸಂಪಿಗೆ ಜಾಜಿ ಸೇವಂತಿಗೆ ಮಲ್ಲೆ ಗುಲಾಬಿ ತಾವರೆ ಪಾರಿಜಾತ. ಮಲ್ಲಿಗೆ ಸಂಪಿಗೆ ಜಾಜಿ ಸೇವಂತಿಗೆ ಮಲ್ಲೆ ಗುಲಾಬಿ ತಾವರೆ ಪಾರಿಜಾತ ಎಲ್ಲ ವಿಧದ ಮನಕ್ಲೇಶವ ಕಳೆಯುವ ಪುಲ್ಲನಾಭ ನಮ್ಮ ಕೃಷ್ಣನ ತೋಟದ.
ದೇವಸ್ಥಾನದ ಒಳಗಿನ ಕಂಬಗಳಲ್ಲಿ ಕೃಷ್ಣನ ವಿವಿಧ ಬಾಲಲೀಲೆಗಳು, ಕೃಷ್ಣನ ಅವತಾರಗಳ ಕೆತ್ತನೆಯನ್ನ ಕಾಣಬಹುದು.
ರಂಗು ರಂಗುಗಳಿಂದ ಕಂಗೊಳಿಸುವ ಸ್ವಚ್ಛ ಬಂಗಾರದ ಛವಿ ಭಂಗಿಸುವ.
ದೇವಸ್ಥಾನದ ಒಳಭಾಗದಲ್ಲಿ ಶ್ರೀ ಮಹಾಗಣಪತಿ ಗುಡಿ, ಗರ್ಭಗುಡಿಯಲ್ಲಿ ಶ್ರೀ ಗೋಪಾಲಕೃಷ್ಣ ದೇವರ ಮೂರ್ತಿಯನ್ನ ನೋಡಬಹುದು.
ರಂಗು ರಂಗುಗಳಿಂದ ಕಂಗೊಳಿಸುವ
ಕೇಳಿದ ವರವನ್ನ ನೀಡುವ ಶ್ರೀ ಗೋಪಾಲಕೃಷ್ಣ ದೇವಸ್ಥಾನದಲ್ಲಿ ತುಲಾಭಾರ ಸೇವೆಗಳು, ಹಲವು ಮಂಗಳ ಕಾರ್ಯಗಳು ನಡೆಯುತ್ತಾ ಇರುತ್ತದೆ.
ಸಿಂಧುಶಯನ ಪ್ರಸನ್ನ ಶ್ರೀಮಾಧವನ, ಸಿಂಧುಶಯನ ಪ್ರಸನ್ನ ಶ್ರೀಮಾಧವನ ಅಂಘ್ರಿಯ ಸಂಗದಿ ಮಂಗಳಕರವಾದ ಹೂಬೇಕೇ ಪರಿಮಳದ
ದಿನಂಪ್ರತಿ ಶ್ರೀಕೃಷ್ಣನ ಅನ್ನಪ್ರಸಾದ ಭಕ್ತರಿಗೆ ಸಲ್ಲುತ್ತದೆ.
ಪರಿಮಳದ.
ಶ್ರೀ ಗೋಪಾಲಕೃಷ್ಣ ದೇವರು ಸರ್ವಭಕ್ತರಿಗೂ ಸನ್ಮಂಗಳವನ್ನುಂಟು ಮಾಡಲಿ. ಕೃಷ್ಣ ನಂಬಿದ ಭಕ್ತರ ಕಷ್ಟಗಳನ್ನು ದೂರ ಮಾಡಲಿ. ಸರ್ವೇ ಜನಾಃ ಸುಖಿನೋ ಭವಂತು.
ತೋಟದ ಹೂಬೇಕೇ ಪರಿಮಳದ ಹೂಬೇಕೇ ಪರಿಮಳದ ಪರಿಮಳದ.
ಈ ಕಾರ್ಯಕ್ರಮದ ಮಹಾಪ್ರಾಯೋಜಕರು
ನಿರಂತರ ಗೋಲ್ಡ್ ಡಿವೈನ್ ಪೂಜಾ ಆಯಿಲ್, ಬೆಳಕಿನ ಸಂತೋಷ ಸದಾ ಇರಲಿ.
ಸಹ ಪ್ರಾಯೋಜಕರು
ಪರಿಶುದ್ಧ ಕಡಲೆ ಹಿಟ್ಟಿನಿಂದ ತಯಾರಾದ Sadguru Ayurveda gram flour soap.
Santosh rice mill ರವರ ಡಬಲ್ ಸ್ಟಾರ್ ಹಾಗೂ ಸಂತೋಷ್ ಕುಚಲಕ್ಕಿ ಮತ್ತು ಅವಲಕ್ಕಿ.
ಶಾಲಿಮಾರ್ ಗೋಲ್ಡ್, ಕರ್ನಾಟಕದ ಅತ್ಯಂತ ರುಚಿಕರವಾದ ಚಹಾ.
ಇದು ನನಗೆ ತುಂಬ ಇಷ್ಟವಾದ ಟೀ. ನೀವು ಟ್ರೈ ಮಾಡಿ. ಕರ್ನಾಟಕದಲ್ಲಿ ಎಲ್ಲೇ ಹೋದರೂ ಅದೇ ಸ್ವಾದ ಮತ್ತು ಸುವಾಸನೆ ಯಾವಾಗಲೂ ಒಂದೇ ಥರ ಇರುತ್ತೆ.
ತಾಮ್ರಗೌರ ಮನೆ ಮತ್ತು ಪೂಜಾ ಸಾಮಗ್ರಿಗಳ ಶುದ್ಧತೆಗೆ, ಪ್ರಕೃತಿಯ ಕಾಳಜಿಗೆ.
ಆರೋಗ್ಯ ಎಂದೆಂದೂ ಪರಿಶುದ್ಧವಾದ ಕೆಸಿ ಅಗ್ಮಾರ್ಕ್ ಹಸುವಿನ ತುಪ್ಪ.